ನಮಸ್ತೆ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪೂಜೆಯ ಪೂರ್ತಿ ಫಲ ಸಿಗಬೇಕು ಅಂದರೆ ಏನು ಮಾಡಬೇಕು, ಹಾಗೆ ಪೂಜೆ ಮಾಡುವಾಗ ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು, ಹಾಗೆ ಪೂಜೆ ರೂಮಲ್ಲಿ ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ಯಾಕೆ ಕಣ್ಣೀರು ಬರುತ್ತೆ, ಆಕಳಿಕೆ ಬರುತ್ತೆ, ಏನೆಲ್ಲ ಸೂಚನೆಗಳು ಇರುತ್ತೆ ನಮ್ಮ ಮುಂದೆ ಆಗುವಂಥ ಜೀವನದಲ್ಲಿ ಏನಾದರೂ ಕೆಟ್ಟದ್ದು ಆಗಲಿ ಒಳ್ಳೆಯದಾಗಲಿ ಯಾವ ಯಾವ ರೀತಿ ನಮಗೆ ಸೂಚನೆ ಸಿಗ್ತಿರುತ್ತೆ ದೇವ್ರ ಮನೆಯಲ್ಲಿ ಪೂಜೆ ಮಾಡುವಾಗ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿರುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೆ ಪೂಜೆಯ ಪೂರ್ತಿ ಫಲ ನಮಗೆ ಸಿಗಲ್ಲ ಮತ್ತು ಅತಿ ಹೆಚ್ಚು ಪೂಜೆ ಮಾಡಿದಷ್ಟು ನಮಗೆ ಕಷ್ಟನಾ ಅಂತ ಕೇಳ್ತಿರ್ತೀರಲ್ವ. ನಾವು ದೇವರಿಗೆ ಕೊಟ್ಟಂಥ ಸಮಯ ಆಗ್ಬೋದು, ಪೂಜೆ ಆಗ್ಬೋದು, ಮತ್ತು ವ್ರತಗಳಾಗ್ಬೋದು, ಏನೆಲ್ಲ ಮಾಡಿರ್ತೀವಿ ಅದು ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಅದರಿಂದ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಯಾಕೆ ಸಿಗಲ್ಲ, ಯಾಕೆ ತಡವಾಗಿ ಪೂಜೆಯ ಫಲ ನಮಗೆ ಸಿಗುತ್ತೆ ಅನ್ನೋ ಹಾಗಿದ್ರೆ ಏನೆಲ್ಲ ತಪ್ಪುಗಳನ್ನು ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳ್ತೀನಿ. ಇವಾಗ ಮೊದಲು ನೀವು ತಲೆಗೆ ಸ್ನಾನ ಮಾಡಿದಾಗ ಡೈರೆಕ್ಟ್ ದೇವ್ರ ಮನೆಗೆ ಹೋಗಿ ತಲೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡೋದು ಈ ರೀತಿ ಮಾಡಬಾರ್ದು. ಯಾಕಂದರೆ ಒದ್ದೆ ಕೂದಲಲ್ಲಿ ನಮ್ಮ ಕೂದಲು ತೇವಾಂಶ ಏನಿರುತ್ತೆ ಆ ಒಂದು ಕೂದಲಲ್ಲಿ ಹರಿಯುವಂಥ ನೀರು ದೇವ್ರ ಮನೆಯಲ್ಲಿ ದೇವರ ವಿಗ್ರಹಗಳ ಮೇಲೆ ಬೀಳಬಾರ್ದು. ಮನೆಯಲ್ಲಿ ದೇವರ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂದರೆ ಆ ವಿಗ್ರಹಗಳಿಗೆ ಪೂಜೆ ಆಗಬೇಕು ಪ್ರತಿನಿತ್ಯ, ಹಾಗೆ ನೈವೇದ್ಯ ಕೂಡ ಆಗಬೇಕಾಗುತ್ತೆ. ಮತ್ತು ಅತಿ ಹೆಚ್ಚು ಫೋಟೋಗಳು ಇಟ್ಕೋಬಾರ್ದು ಮತ್ತು ವಿಗ್ರಹಗಳು ಇಟ್ಕೋಬಾರ್ದು. ಯಾಕಂದರೆ ಕೆಲವೊಂದು ಸರಿ ನಾವು ಪೀರಿಯಡ್ ಆದಂಥ ಸಮಯದಲ್ಲಿ 5 ದಿನ ನಾವು ಪೂಜೆ ಮಾಡೋಕ್ಕಾಗಲ್ಲ. ಹಾಗೆ ವಿಗ್ರಹಗಳನ್ನ ನಾವು ಇಟ್ಟು ಪೂಜೆ ಮಾಡ್ತಿದ್ದೀವಿ ಅಂದಾಗ ಅದಕ್ಕೆ ಪ್ರತಿನಿತ್ಯ ನೈವೇದ್ಯ ಆಗ್ತಿರಬೇಕು ಮತ್ತು ಪೂಜೆ ಆಗಬೇಕಲ್ವ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ದೇವರ ಮನೆಯಲ್ಲಿ ಅಷ್ಟು ವಿಗ್ರಹಗಳು ಮತ್ತು ಫೋಟೋಗಳನ್ನ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಪೂಜೆ ಮಾಡುವಾಗ ದೇವ್ರ ಫೋಟೋಗಳಿಗೆ ಗಂಧವನ್ನು ಹಚ್ಚುವಾಗ ಕೈ ಮಿಸ್ಸಾಗಿ ದೀಪ ಬಿದ್ದೋಗೋದು ಮತ್ತು ವಿಗ್ರಹಗಳು ಬಿದ್ದೋಗೋದು, ಮತ್ತು ದೀಪಕ್ಕೆ ಎಣ್ಣೆ ಹಾಕಿರ್ತೀರ ಏನೋ ಪೂಜೆ ಮಾಡಬೇಕು ದೀಪ ಬಿದ್ದೋಗೋದು, ಈ ರೀತಿ ಎಲ್ಲ ಆದರೆ ಏನೋ ಒಂದು ಸ್ವಲ್ಪ ಮುಂದೆ ಆಗುವಂಥ ದಿನಗಳಲ್ಲಿ ತುಂಬ ಹುಷಾರಾಗಿ ಇರಬೇಕಾಗುತ್ತೆ. ಮತ್ತು ಆ ರೀತಿ ಏನೋ ಒಂದು ನೆಗೆಟಿವಿಟಿ ಮನೆಯಲ್ಲಿ ಆಗುತ್ತೆ ಅನ್ನೋದೊಂದು ಸೂಚನೆಯನ್ನು ಕೊಡುತ್ತೆ. ಹಾಗೆ ದೀಪವನ್ನು ಹಚ್ಚಿರ್ತೀವಿ, ಸಡನ್ನಾಗಿ ದೀಪ ಹಚ್ಚಿದ್ದೀವಿ ಅನ್ನೋದು ಗೊತ್ತಿರುತ್ತೆ ನಮಗೆ, ಉರಿತಾ ಇದೆ ಅಂದ್ಕೊಂಡು ಯಾವುದೋ ಒಂದು ಜ್ಞಾನದಲ್ಲಿ ಇರ್ತೀವಿ ನಾವು, ಅದು ಸಡನ್ಲಿ ಆರೋಗುತ್ತೆ. ಆರೋದ್ಮೇಲೆ ನಾವು ನೋಡ್ತೀವಿ ದೀಪ ಸಡನ್ಲಿ ಒಂದೇ ದೀಪ ಆರೋಗಿದೆ ಅಯ್ಯೋ ಅನ್ನೋ ಥರ ಇದು ಮಾಡಬಾರ್ದು. ದೀಪ ಹಚ್ಚಿದ ಮೇಲೆ ಅಯ್ಯೋ ಆರೋಯ್ತು ಅನ್ನೋದು ಕೂಡ ನಿಮ್ಮ ಬಾಯಿಂದ ಬರಬಾರ್ದು. ದೀಪ ಆರೋಗಿದೆ, ಏನೋ ಒಂದು ಕೆಟ್ಟ ಸೂಚನೆ ನಮ್ಮ ಮನೆಗೆ ಬರಬಹುದೇನೋ, ಅದರಿಂದ ಈ ರೀತಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ದೇವರು ಅಂತ ತಿಳ್ಕೊಂಡು ಮತ್ತೆ ಆ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ಪ್ರತಿದಿನ ನಿಮಗೆ ಸಾಧ್ಯವಾದರೆ ಈ ಒಂದು ಶ್ಲೋಕವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಿ. ಅಂದರೆ ದೀಪ ಹಚ್ಚುವಂಥ ಟೈಮಲ್ಲಿ ಈ ಒಂದು ಶ್ಲೋಕವನ್ನು ಹೇಳಿ. ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನಃ ದೀಪೋಮೆ ಹರತೋಮೆ ಪಾಪಂ ದೀಪಂ ಜ್ಯೋತಿ ನಮೋಸ್ತುತೆ. ದೀಪದ ಶ್ಲೋಕವನ್ನು ದೀಪಕ್ಕೆ ಎಣ್ಣೆ ಹಾಕುವಾಗ ಆಗಲಿ, ದೀಪ ಹಚ್ಚುವಾಗ ಆಗಲಿ ಈ ಒಂದು ಶ್ಲೋಕವನ್ನು 2 ಸಾರಿ ಹೇಳ್ಕೊಳ್ಳಿ ಪ್ರತಿನಿತ್ಯ, ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ಅಡೆತಡೆಗಳು ಏನು ಬರುತ್ತೆ ಜೀವನದಲ್ಲಿ ಮುಂದೆ ಅದು ಸೂಚನೆಗಳು ಸಿಗುತ್ತೆ ಅಲ್ವಾ, ಈ ರೀತಿ ದೀಪ ಹಾರೋಗುವಂಥದ್ದು ಇದು ಯಾವುದೇ ಥರ ಬರೋದಿಲ್ಲ. ದೇವ್ರ ಮನೆಯಲ್ಲಿ ದೇವರಿಗೆ ಹಚ್ಚೋದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆನ ಸಪ್ರೇಟಾಗಿ ಇಟ್ಕೊಳ್ಳಿ ನೀವು. ಹಾಗೆ ನಿಮಗೆ ಸ್ವಂತ ಹಚ್ಕೊಳ್ಳೋದಕ್ಕೂ ಕೂಡ ನೀವು ಸಪ್ರೇಟಾಗಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಮನೆಗೆ ಬಂದವರಿಗೆ ಮುತ್ತೈದೆಯರಿಗೆ ಕೊಡ್ತೀರಾ ನೋಡಿ, ಅವರಿಗೂ ಅಷ್ಟೇ ನೀವು ಹಚ್ಕೊತೀರಾ ನೋಡಿ, ಸಪ್ರೇಟಾಗಿ ಇಟ್ಕೊಳ್ತೀರಲ್ಲ, ಅದೇ ಸಹ ನೀವು ಅವರಿಗೂ ಕೂಡ ಅರಿಶಿನ ಕುಂಕುಮನ ಕೊಡಬಹುದು. ಮತ್ತು ಹೊಸ್ಲಿಗೂ ಕೂಡ ನೀವು ಸಪ್ರೇಟಾಗಿ ಇಟ್ಕೊಳ್ಬೇಕಾಗುತ್ತೆ ಅರಿಶಿನ ಕುಂಕುಮನ. ಈ ರೀತಿ ಮಾಡಬೇಕಾಗುತ್ತೆ. ನೀವು ಹಚ್ಕೊಳ್ಳೋದೇ ದೇವ್ರಿಗೆ ಹಚ್ಚೋದು, ದೇವ್ರಿಗೆ ಹಚ್ಚೋದೇ ನೀವು ಹಚ್ಕೊಳ್ಳೋದು, ಈ ರೀತಿ ಮಾಡಬಾರ್ದು ಅರಿಶಿನ ಕುಂಕುಮನ. ಹಾಗೆ ದೇವರಿಗೆ ಹೂವನ್ನು ಮಡಿಸ್ತಾ ಇರ್ತೀವಿ, ಹೂವು ಸಡನ್ಲಿ ಬಿದ್ದೋಗುತ್ತೆ ಕೆಳಗಡೆ. ಅದರ ಅರ್ಥ ಏನಿಲ್ಲ, ದೇವರು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಶುಭ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತ. ಹಾಗೆ ಹೂವು ಪ್ರಸಾದ ಕೊಡೋದಾಗಲಿ ಅಥವಾ ಸಡನ್ಲಿ ಏನೋ ಮಡ್ಸೋಕ್ಕೋಗಿ ಕೆಳಗಡೆ ಒಂದು ಹೂವು ಎರಡು ಹೂವು ಬೀಳ್ತು ಅಂತ ಅಂದರೆ ಆ ಒಂದು ಹೂವನ್ನು ಮತ್ತೆ ಮತ್ತೆ ದೇವರಿಗೆ ಅದನ್ನೇ ಹಾಕೋದಕ್ಕೆ ಹೋಗಬಾರ್ದು. ಆ ಒಂದು ಹೂಗಳನ್ನ ನಾವು ಹೊಸ್ಲಿಗಾಗಲಿ ಅಥವಾ ನಾವು ಮಡ್ಕೊಳ್ಳೋದಕ್ಕಾಗಲಿ ಯೂಸ್ ಮಾಡ್ಕೊಳ್ಬಹುದು. ದೇವರಿಗೆ ಪೂಜೆ ಮಾಡೋಕ್ಕೆ ಕೂತಾಗ ದೇವರ ಮನೆಯಲ್ಲಿ ನಾವು ಒಂದೇ ಮನಸ್ಸಿಂದ ಏಕಾಗ್ರತೆಯಿಂದ ಮನಸ್ಸನ್ನು ಇಟ್ಕೊಂಡು ನಾವು ಪೂಜೆನೇ ಮಾಡೋಕ್ಕಾಗಲ್ಲ. ಇಲ್ಲ ಏನೋ ಒಂದು ರೀತಿ ಗಡಿಬಿಡಿಯಲ್ಲಿ ಪೂಜೆ ಮಾಡ್ತಿರ್ತೀವಿ, ಮತ್ತು ಒಂದೊಳ್ಳೆ ಮನಸ್ಸಿಂದ ಪೂಜೆ ಮಾಡೋಕ್ಕೆ ಆಗಲ್ಲ. ಎಷ್ಟೇ ಆ ಒಂದು ಮನಸ್ಸನ್ನು ನಾವೊಂದು ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗಿ ತೊಗೊಂಡೋದ್ರೂ ಅದು ಮನಸ್ಸು ಎಲ್ಲೋ ಒಂದು ಕಡೆ ನೆಗೆಟಿವಿಟಿ ಅನ್ನೋದು ದೇವ್ರ ಮುಂದೆನೇ ಆ ರೀತಿ ಇದಾಗ್ತಿರುತ್ತೆ. ಇದು ದೇವರ ಪರೀಕ್ಷೆ ಅಂತಲೇ ಹೇಳ್ಬೋದು. ಹಾಗೆ ಆ ರೀತಿ ಆಗ್ತಿದೆ ಏನು ಮಾಡೋದು ಅಂತ ಅಂದರೆ, ಪೂಜೆ ಮಾಡೋಕ್ಕೂ ಮೊದಲು ನೀವು ಸ್ವಲ್ಪ ಒಂದು 5 ನಿಮಿಷ ಮೆಡಿಟೇಷನ್ನ ಮಾಡಿ ಆಮೇಲೆ ನೀವು ಪೂಜೆಯನ್ನು ಮಾಡಿ. ಪೂಜೆ ಮಾಡುವಾಗ ಒಂದೊಳ್ಳೆ ಮನಸ್ಸಿರಬೇಕು, ಒಂದೊಳ್ಳೆ ಏಕಾಗ್ರತೆಯಿಂದ ಮನಸ್ಸನ್ನು ಇಟ್ಕೊಂಡು ಒಂದೊಳ್ಳೆ ಶುದ್ಧ ಮನಸ್ಸಿಂದ ಪೂಜೆಯನ್ನು ಮಾಡಿ, ಆ ಪೂಜೆಯ ಫಲ ನಿಮಗೆ ಸಿಗುತ್ತೆ. ಹಾಗೆ ಪೂಜೆ ಆದ ಮೇಲೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಸಡನ್ಲಿ, ಮತ್ತು ಏನೋ ಒಂದು ರೀತಿ ದೇವ್ರ ಮುಂದೆ ಕೂತ್ಕೊಂಡು ಏನಾದರೂ ಕೇಳ್ಕೊಳ್ಳುವಾಗ ಬೇಜಾರಾಗ್ತಿದೆ ಅನ್ನೋ ಒಂದು ಟೈಮಲ್ಲಿ ಯಾಕೆ ಈ ಥರ ಆಗುತ್ತೆ ಅಂತ ಅಂದರೆ, ನಮ್ಮಲ್ಲಿ ಇರುವಂಥ ನೆಗೆಟಿವಿಟಿನ ನಾವು ಬೇರೆ ಎಲ್ಲೂ ಸ್ಪ್ರೆಡ್ ಮಾಡೋಕ್ಕಾಗದೆ ದೇವರ ಮುಂದೆ, ಅಂದರೆ ದೇವರಿಗೆ ನೀವು ಅಷ್ಟು ಹತ್ತಿರ ಆಗ್ತಿದ್ದೀರಾ ಅಂತ. ಅಂದರೆ ಸಡನ್ಲಿ ಖುಷಿಗೂ ಅಳು ಬರುತ್ತೆ. ದೇವಸ್ಥಾನಕ್ಕೆ ಹೋಗ್ತಿರ್ತೀರ ಕೆಲವರು, ದೇವಸ್ಥಾನ ಹಿಂಗೆ ಇನ್ನೇನು ಎಂಟರ್ ಆಗಬೇಕು ಆವಾಗಲೇ ನಿಮಗೆ ಕಣ್ಣಲ್ಲಿ ನೀರು ಬರೋ ಥರ ಆಗೋದು, ಅಥವಾ ಏನೋ ಒಂಥರ ಮನಸ್ಸಿಗೆ ಭಾರ ಅನಿಸೋದು, ಈ ರೀತಿ ಎಲ್ಲ ಆದಾಗ ನೀವು ದೇವರಿಗೆ ತುಂಬಾ ಹತ್ತಿರ ಆಗ್ತಿದ್ದೀರಾ ಅಂತ. ನೀವು ದೇವರ ನಾಮಸ್ಮರಣೆ ಮಾಡ್ತಾ ದೇವರಲ್ಲಿ ನೀವು ಮಗ್ನರಾಗಿರ್ತೀರಾ ಅನ್ನೋ ಒಂದು ಅರ್ಥ ಇರುತ್ತೆ. ಹಾಗೆ ದೇವರಿಗೆ ಕೊಡುವಂಥ ಟೈಮ್ ಆಗಲಿ, ಪೂಜೆ ವ್ರತವಾಗಲಿ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ನಾನು ಮೊದಲೇ ಹೇಳಿರೋ ಹಾಗೆ ನೀವು ದೇವರಿಗೆ ಇಟ್ಟಂಥ ಟೈಮ್ ಏನಿರುತ್ತೆ ನೋಡಿ, ಆ ಒಂದು ಟೈಮು ನಿಮಗೆ ಎಲ್ಲೋ ಒಂದು ಒಳ್ಳೆ ಕೆಲಸ ಮಾಡುವಾಗ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ದಾರಿನ ತೋರಿಸೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಯಾವತ್ತೂ ನೀವು ಮನಸ್ಸಿಲ್ಲದ ಮನಸ್ಸಲ್ಲಿ ಅಥವಾ ಒಂದು ನೆಗೆಟಿವ್ ಮನಸ್ಸಲ್ಲಿ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ, ಅದು ನಿಮಗೆ ಅದು ಪೂರ್ಣ ಫಲ ಕೊಡೋದಿಲ್ಲ. ಹಾಗೆ ಇನ್ನು ಕೆಲವರು ಕೇಳಿದ್ರಿ, ಇವಾಗ ಮಾರ್ನಿಂಗಿಂದ ಪೂಜೆ ಮಾಡಿರಲ್ಲ, ನಾನ್ ವೆಜ್ ತಿಂದ್ಬಿಟ್ಟಿರ್ತೀವಿ, ನಾನ್ ವೆಜ್ ತಿಂದಮೇಲೆ ಮಧ್ಯಾಹ್ನ ತಲೆಗೆ ಸ್ನಾನ ಮಾಡಿ ಅಥವಾ ಈವ್ನಿಂಗು ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ನಾನ್ ವೆಜ್ ತಿಂದಿರ್ತೀವಿ, ಸಾಯಂಕಾಲ ತಲೆಗೆ ಸ್ನಾನ ಮಾಡಿ ಸಂಜೆ ಪೂಜೆ ಮಾಡ್ಬೋದಾ ಅಂತ ಕೇಳಿರ್ತೀರ ಅಲ್ವಾ? ಖಂಡಿತ ಈ ಒಂದು ತಪ್ಪು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಅದು ಇನ್ನೂ ನಿಮ್ಮ ಪಾಪನ ಹೆಚ್ಚು ಮಾಡುತ್ತೆ, ಕರ್ಮನ ಹೆಚ್ಚು ಮಾಡುತ್ತೆ. ಆ ಒಂದು ದಿನ ನೀವು ಏನು ಮಾಡ್ತಿದ್ದೀರಾ, ನಾನ್ ವೆಜ್ ತಿಂದಿದ್ದೀರಾ ಅಂದರೆ ಆ ಒಂದು ದಿನನ ಬಿಟ್ಬಿಡಿ, ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ತಲೆಗೆ ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡಿ. ನಾನ್ ವೆಜ್ ಏನೇ ತಿನ್ನಲಿ ನೀವು ಮನೇಲೇ ಮಾಡಲಿ, ಅದೆಲ್ಲ ಕ್ಲೀನ್ ಆದಮೇಲೆ ತಲೆ ಸ್ನಾನ ಮಾಡಿನೇ ನೀವು ಪೂಜೆ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ನೀವು ಖಂಡಿತ ಈ ರೀತಿ ಬೆಳಿಗ್ಗೆ ತಿಂದ್ಬಿಟ್ಟು ಮಧ್ಯಾಹ್ನ ತಿಂದ್ಬಿಟ್ಟು ಸಾಯಂಕಾಲ ಇಲ್ಲ ತಲೆಗೆ ಸ್ನಾನ ಮಾಡಿಬಿಟ್ಟು ಹೋಗೋಣ ದೇವಸ್ಥಾನಕ್ಕಾಗಲಿ ಪೂಜೆ ಮಾಡೋದಕ್ಕಾಗಲಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋಣ ಅಂತ ಒಂದು ಮನಸ್ಸನ್ನು ಇಟ್ಕೋಬೇಡಿ. ನಮ್ಮ ಕರ್ಮನ ಹೆಚ್ಚು ಮಾಡೋದಕ್ಕೆ ಈ ರೀತಿ ಸೂಚನೆಗಳು ನಮ್ಮ ಮನಸ್ಸಲ್ಲಿ ಹುಟ್ಕೊಳ್ತಾ ಇರುತ್ತೆ. ಹಾಗಾಗಿ ಒಂದು ತಿಳಿದು ತಿಳಿದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಪ್ರತಿನಿತ್ಯ ಪೂಜೆಯನ್ನು ಮಾಡಲೇಬೇಕು ಮನೆಯಲ್ಲಿ. ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಿರಲಿ ಅಂತ ಕೇಳಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚಿ. ಹಾಗೆ ಕೆಲವರು ದೀಪವನ್ನು ಹಚ್ಚದೆ ಗಂಧದ ಕಡ್ಡಿನ ಬೆಳಗ್ಗೆ ಬಿಡ್ತೀರಾ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲಿ ನಾವು ಎಷ್ಟು ದೀಪವನ್ನು ಬೆಳಗಿಸ್ತೀವೋ ಅಷ್ಟು ನಮಗೆ ಒಳ್ಳೆಯದು ಮತ್ತು ತುಂಬಾ ಶ್ರೇಷ್ಠತೆ ಅಂತಲೇ ಹೇಳ್ಬೋದು. ಹಾಗೆ ದೀಪವನ್ನು ಬೆಳಗುವಾಗ ನಾನು ಮೊದಲೇ ತಿಳಿಸ್ದೆ ಅಲ್ವಾ, ದೀಪದ ಶ್ಲೋಕಗಳನ್ನು ಹೇಳಿ. ಹಾಗೆ ನೀವು ಬೆಳಗ್ಗಿನ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಪೂಜೆ ಮಾಡುವಾಗ ಇನ್ನೊಂದು ತಪ್ಪು ಮಾಡಲೇಬಾರ್ದು. ಫಸ್ಟು ನೀವು ದೇವ್ರ ಮನೆಯಿಂದ ಪೂಜೆ ಮಾಡಿಕೊಂಡು ಆಮೇಲೆ ಹೊಸ್ತಿಲು ಪೂಜೆ ಮಾಡ್ತೀರಲ್ವ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಹೊಸ್ತಿಲು ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ಬಂದು ದೇವರಿಗೆ ಪೂಜೆಯನ್ನು ಮಾಡಬೇಕು. ಈ ರೀತಿ ಮಾಡಿ ತುಂಬ ತುಂಬ ಒಳ್ಳೆಯದಾಗುತ್ತೆ ಮತ್ತು ಒಳ್ಳೆಯ ಪಾಸಿಟಿವಿಟಿ ಅನ್ನೋದು ಆಗುತ್ತೆ. ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಸಮರ್ಪಯಾಮಿ ಅಂತ ಹೇಳಿದ್ದಾದಮೇಲೆ ಪ್ರತಿನಿತ್ಯ ಪೂಜೆ ಆದಮೇಲೆ ಅಥವಾ ಇದು ಪೂಜೆ ಮಾಡುವಂಥ ಟೈಮಲ್ಲಿ ಏನಾದರೂ ನೈವೇದ್ಯ ಇಡಿ, ತುಂಬ ಒಳ್ಳೆಯದು. ಕೆಲವರು ನೈವೇದ್ಯ ಇಡಲ್ಲ, ಹಾಗೆ ಪೂಜೆ ಮಾಡ್ತೀರಾ. ಪ್ರತಿನಿತ್ಯ ಪೂಜೆ ಮಾಡುವಾಗ ಅಟ್ಲೀಸ್ಟ್ ಸ್ವಲ್ಪ ಹಾಲು, ಸಕ್ಕರೆ ಇಲ್ಲಾಂದರೆ ಬೆಲ್ಲ ಈ ರೀತಿ ಏನಾದರೂ ಇಡಿ. ನಿಮಗೆ ನೈವೇದ್ಯ ಏನು ಮಾಡೋಕ್ಕೆ ಆಗಲ್ಲ ಅಂದರೆ ಉಪ್ಪು ಹಾಕಿರುವಂಥದ್ದು ನೈವೇದ್ಯ ಅದು ಶ್ರೇಷ್ಠ ಅಲ್ಲ ಅಷ್ಟೊಂದು.
ಸಿಹಿ ಪದಾರ್ಥಗಳನ್ನು ಮಾಡಿ ನೈವೇದ್ಯ ಮಾಡಬೇಕು ದೇವರಿಗೆ. ಪ್ರತಿನಿತ್ಯ ಪೂಜೆಯಲ್ಲಿ ನಾವು ಮಾಡುವಂಥ ತಪ್ಪುಗಳು ಏನಿರುತ್ತೆ, ಅದನ್ನು ಯಾವ ರೀತಿ ಅದನ್ನು ಸರಿಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ಅಲ್ವಾ ಸ್ನೇಹಿತರೆ. ತಿಳಿದು ತಿಳಿಯದೆ ತಪ್ಪು ಮಾಡಿ ಪೂಜೆ ಮಾಡ್ತಿದ್ರಿ ಇಷ್ಟು ದಿನ, ಅದಕ್ಕೂ ಕೂಡ ದೇವ್ರ ಹತ್ರ ಕ್ಷಮೆ ಕೇಳ್ಕೊಳ್ಳಿ. ಇಷ್ಟು ದಿನ ನಾನು ತಿಳಿದು ತಿಳಿಯದೆ ಏನಾದರೂ ನಿಮ್ಮ ಪೂಜೆಯಲ್ಲಿ ತಪ್ಪು ಮಾಡಿದ್ರೆ ಕ್ಷಮಿಸು ದೇವ್ರೆ ಅಂತ ಕೇಳಿಕೊಂಡು, ಮುಂದೆ ತಿಳ್ಕೊಂಡಿದ್ದೀರಾ ಅಲ್ವಾ, ತಿಳ್ಕೊಂಡಿರೋ ರೀತಿನಲ್ಲಿ ಒಂದು ಒಳ್ಳೆ ರೀತಿನಲ್ಲಿ ಪ್ರತಿನಿತ್ಯದ ಪೂಜೆಯನ್ನು ಮಾಡ್ತಾ ಬನ್ನಿ. ಅದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆ ರೀತಿಯಲ್ಲಿ 100% ನಾವು ಯಾವುದನ್ನು ಯಾವುದೇ ವಿಷಯವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯನೇ ಆಗಿರಲ್ಲ. ಅದನ್ನು ತಿಳ್ಕೊಂಡ್ಮೇಲೆ ಮತ್ತೆ ಮತ್ತೆ ತಪ್ಪನ್ನು ಮಾಡಬಾರ್ದು. ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಫಸ್ಟು ನೀವು ತಪ್ಪು ಮಾಡಿದರೆ ಅದಕ್ಕೆ ಕ್ಷಮೆ ಇದ್ದೇ ಇರುತ್ತೆ ದೇವ್ರ ಹತ್ರ. ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನಿದ್ರೂ ಡೌಟ್ ಇದ್ದರೆ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಾನು ಮತ್ತೆ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳ ಜೊತೆಗೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.